ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ನೀತೂ, ನೀತೂ ಎಂದು ನೀತುವಿಗಾಗಿ ಹುಡುಕುತ್ತಾ ಮನೆಯ ತುಂಬ ಅವಳನ್ನು ಕೂಗುತ್ತಾ ಎದ್ದರು ಗಾಯತ್ರಿ. ಅಮ್ಮ, ಅವಳು ಇಲ್ಲಿ ಇಲ್ಲ ಕಣಮ್ಮ, ಬೆಳಿಗ್ಗೆನೇ ಎಲ್ಲೋ ಹೋದಳು, ನನಗನ್ಸುತ್ತೆ ರೂಪಕ್ಕನ ಮನೆಗೆ ಹೋದಳು ಅಂತ ಎಂದು ಹೇಳಿದಳು ರಕ್ಷಿತಾ. ಇವಳದ್ದು ಯಾವಾಗಲೂ ಇದೇ ಆಯಿತು, ಮನೆಯಲ್ಲಿ ಅತ್ತ ಕಡ್ಡಿ ತೆಗೆದು ಇತ್ತ ಇಡಲ್ಲ, ಇದರ ಜೊತೆಗೆ ಊರು ಸುತ್ತೋ ಕೆಲಸ ಮಾತ್ರ ಚೆನ್ನಾಗಿ ಮಾಡ್ತಾಳೆ ಎಂದು ಗಾಯತ್ರಿಯವರು ಮಗಳಿಗೆ ಬೈಯುತ್ತಿರುವಾಗಲೇ ಹೊರಗಿನಿಂದ ಬಂದಳು ನೀತು. ಅವಳನ್ನು ನೋಡಿದ ಕೂಡಲೇ, ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿಗೆ ಹೋಗಿದ್ದೆ? ಎಲ್ಲಿಗೂ ಇಲ್ಲ, ಯಾಕಮ್ಮ? ನೋಡು, ಮನೆಯಲ್ಲಿ ಈಗ ಯಾರೂ ಇರಲ್ಲ, ನಾವೆಲ್ಲ ಗದ್ದೆ ನಾಟಿಗೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ತಿಂದ ಪಾತ್ರೆಗಳೆಲ್ಲ ಹಾಗೇ ಇದೆ. ನೀನು ರಕ್ಷಿತಾ ಇಬ್ಬರೂ ಸೇರಿಕೊಂಡು ಅವನ್ನೆಲ್ಲ ತೊಳೆದಿಡಿ, ಮಧ್ಯಾಹ್ನಕ್ಕೆ ನಾನು ಬಂದು ಅಡುಗೆ ಮಾಡ್ತೀನಿ ಎಂದು ಆದೇಶ ಮಾಡುವಂತೆ ಹೇಳಿದರು. ಆಯಿತು, ಪಾತ್ರೆ ತೊಳೆದ ಮೇಲೆ ಅಡುಗೆ ಕೂಡ ಅಜ್ಜಿ ಹತ್ರ ಹೇಳಿಸಿಕೊಂಡು ನಾವೇ ಮಾಡುತ್ತೇವೆ. ನೀವು ಕೆಲಸ ಬಿಟ್ಟು ಬಂದು ಅಡುಗೆ ಮಾಡೋದೇನು ಬೇಡ. ಪ್ರಣಯ್ ಅಥವಾ ಜೀವನ್ ಇಬ್ಬರಲ್ಲಿ ಒಬ್ಬರನ್ನು ಇಲ್ಲಿಗೆ ಕಳಿಸು, ಮಾಡಿದ ಅಡುಗೆಯನ್ನು ಅಲ್ಲಿಗೆ ತಂದು ಕೊಡುತ್ತಾರೆ ಎಂದಳು ನೀತು. ಅವಳ ಮಾತು ಕೇಳಿಸಿಕೊಂಡ ಮನೆಯವರೆಲ್ಲರಿಗೂ ಜಗತ್ತಿನ ಎಷ್ಟೋ ಅದ್ಭುತಗಳಲ್ಲಿ ಇದು ಕೂಡ ಒಂದು ಎನ್ನುವ ಹಾಗೆ ಅವಳ ಮುಖವನ್ನೇ ನೋಡುತ್ತಿದ್ದರು. ಕಾರಣ, ನೀತುವಿಗೆ ಕೆಲಸ ಮಾಡುವುದೆಂದರೆ ಮೊದಲಿನಿಂದಲೂ ಆಗುವುದಿಲ್ಲ. ಒಂದು ಕಸ ಗುಡಿಸುವ ಕೆಲಸ ಹೇಳಿದರೂ ಕೂಡ ಗುಡ್ಡವನ್ನು ಬೆಟ್ಟ ಮಾಡುವ ದೊಡ್ಡ ಕೆಲಸವನ್ನು ಕೊಟ್ಟಿದ್ದಾರೆ ಎನ್ನುವಂತೆ ಮುಖ ಊದಿಸಿಕೊಂಡು ಮಾಡುತ್ತಿದ್ದಳು. ಆದರೆ ಇಂದು ಇಂದು ಮಾತ್ರ ಯಾವುದೇ ತಕರಾರು ಎತ್ತದೆ ಕೆಲಸದ ಹೇಳಿದ ಕೆಲಸಕ್ಕಿಂತ ಇನ್ನೂ ಜಾಸ್ತಿ ತಾನೇ ಮಾಡುತ್ತೀನಿ ಎಂದು ಹೇಳಿದವಳ ಮಾತು ಮನೆಯವರೆಲ್ಲರಿಗೂ ಆಶ್ಚರ್ಯ ತಂದಿತ್ತು. ಎಲ್ಲರೂ ತನ್ನನ್ನು ಹಾಗೆ ನೋಡುತ್ತಿರುವುದನ್ನು ನೋಡಿ ಏನಾಯ್ತು ಎಂದಳು. ಲೇ ನೀತು, ಇದೇನೇ ಹೀಗೇಳ್ತಾ ಇದ್ದೀಯಾ, ನೀನು ಅಡುಗೆ ಮಾಡ್ತೀಯಾ ಎಂದು ಅದೇ ಆಶ್ಚರ್ಯದಲ್ಲಿ ಕೇಳಿದಳು ರಕ್ಷಿತಾ. ಅಷ್ಟರಲ್ಲಿ ಅವಳನ್ನು ಸುಮ್ಮನಾಗಿಸಿದ ಗಾಯತ್ರಿ, ನೋಡು ನೀತು, ಅಡುಗೆ ಮಾಡೋದೇನು ಬೇಡ, ಬರೀ ನಾವಷ್ಟೇ ಅಲ್ಲ, ಹೊರಗಿನಿಂದ ಮುಯ್ಯಾಳಿಗೆ ಜನ ಕೂಡ ಬರ್ತಾ ಇದ್ದಾರೆ. ಆಮೇಲೆ ನೀನು ಅಡುಗೆ ಮಾಡೋದಕ್ಕೆ ಹೋಗಿ ಒಂದು ಎರಡಾದರೆ ಕಷ್ಟ, ಅದಕ್ಕೆ ಹೇಳ್ತಾ ಇದ್ದೀನಿ, ಪಾತ್ರೆ ಒಂದು ತೊಳೆದಿಡು ಸಾಕು, ಮಿಕ್ಕಿದ್ದು ನಾವು ಬಂದು ಮಾಡ್ತೀವಿ ಎಂದಾಗ ಆಯಿತು ಎನ್ನುವಂತೆ ತಲೆಯಾಡಿಸಿದಳು ನೀತು.
ತಾನು ಈ ಮನೆಯ ಮಗಳಲ್ಲ ಎನ್ನುವ ಸತ್ಯ ನೀತುವಿಗೆ ಗೊತ್ತಾಗಿದಿ ಗೊತ್ತಾದಾಗಿನಿಂದಲೂ ಮೊದಲಿನ ರೀತಿ ಇರುವುದನ್ನೇ ಅವಳಿಂದ ಮೊದಲಿನ ರೀತಿ ಇರುವುದಕ್ಕೆ ಅವಳಿಂದ ಸಾಧ್ಯವಾಗುತ್ತಿರಲಿಲ್ಲ. ಮೊದಲಿನಂತೆ ಎಲ್ಲರನ್ನೂ ರೇಗಿಸಿ ಅಣುಕಿಸಿ ಕಾಲೆಳೆಯುತ್ತಾ ಆಗಾಗ ಎಲ್ಲರ ಹತ್ತಿರಾನೂ ಬೈಸ್ಕೊಂಡು ಯಾವ ಕೆಲಸವನ್ನೂ ಮಾಡದೆ ಆರಾಮಾಗಿ ತನ್ನ ಇಷ್ಟ ಬಂದ ರೀತಿ ಇರುತ್ತಿದ್ದವಳಿಗೆ ಈಗ ಯಾಕೋ ಹಾಗೆ ಇರಲಾಗುತ್ತಿರಲಿಲ್ಲ. ನನಗೆ ಆಶ್ರಯ ಕೊಟ್ಟ, ತಮ್ಮ ಸ್ವಂತ ಮನೆ ಮಗಳ ರೀತಿ ಸಾಕಿರುವ ಪರಿವಾರಕ್ಕೆ ಇನ್ನು ಮುಂದೆ ತನ್ನಿಂದ ಯಾವುದೇ ರೀತಿಯ ಬೇಸರವಾಗಬಾರದು ಎಂದು ನಿರ್ಧರಿಸಿದ್ದಳು. ಹಾಗಾಗಿ ಅಂದಿನಿಂದ ಯಾರು ಏನೇ ಹೇಳಿದರೂ ಎದುರು ಉತ್ತರ ಕೊಡುತ್ತಿರಲಿಲ್ಲ. ಈ ಒಂದು ತಿಂಗಳಲ್ಲಿ ಇದೇ ಮೊದಲ ಬಾರಿಗೆ ಹೊಲಕ್ಕೆ ಕೆಲಸ ಮಾಡಲು ಬಂದಿದ್ದ ಸಂಪತ್. ಈ ಬಾರಿ ಕೆಲಸದಿಂದ ತಪ್ಪಿಸಿಕೊಳ್ಳಲು ಯಾವುದೇ ನೆಪ ಹೇಳಲು ಆಗದಿದ್ದ ಕಾರಣ ಮನೆಯವರ ಜೊತೆ ವಿಧಿಯಿಲ್ಲದೆ ಬಂದಿದ್ದ. ಜೀವನ್, ಈಗ ಏನು ಮಾಡೋದು? ನನಗೆ ಇವೆಲ್ಲ ಬರುವುದಿಲ್ಲ ಎನ್ನುವುದು ನಿನಗೂ ಗೊತ್ತು. ಆದರೆ ಇದರಿಂದ ಹೇಗೆ ತಪ್ಪಿಸಿಕೊಳ್ಳೋದು ಎಂದು ಚಿಂತಾಕ್ರಾಂತನಾಗಿ ಜೀವನ್ ಹತ್ತಿರ ಹೇಳುತ್ತಿದ್ದ ಸಂಪತ್. ಇವತ್ತು ಯಾವ ಕಾರಣನೂ ಹೇಳಲು ಆಗುವುದಿಲ್ಲ ಸಂಪತ್. ನೀವು ನಾಟಿ ಮಾಡದೆ ಬೇರೆ ವಿಧಿಯಿಲ್ಲ. ಒಂದು ಕೆಲಸ ಮಾಡಿ, ನಾನು ಹೇಗೆ ಹೇಳಿಕೊಡುತ್ತೇನೋ ಹಾಗೆ ಮಾಡಿ. ಮಧ್ಯಾಹ್ನದವರೆಗೂ ಮಾಡಿದರೆ ಸಾಕು. ಆಮೇಲೆ ಏನೋ ಒಂದು ಸುಳ್ಳು ನೆಪ ಹೇಳಿ ಮನೆಗೆ ಹೋಗೋಣ ಎಂದು ಜೀವನ್ ಮಾತಿಗೆ ಸರಿ ಎಂದು ಒಪ್ಪಿಕೊಂಡ ಸಂಪತ್. ಸಂಪತ್, ಈಗ ನಾನು ಹೇಳಿರೋದನ್ನು ಸರಿಯಾಗಿ ಕೇಳಿಸಿಕೊಳ್ಳಿ. ಬೇರೆ ಕಡೆ ನೆಟ್ಟಿರುವ ಸಸಿಗಳನ್ನು ಕಿತ್ತು ಪುಟ್ಟ ಪುಟ್ಟ ಕಂತೆಗಳ ರೀತಿ ಅಲ್ಲಲ್ಲಿ ಇಟ್ಟಿದ್ದಾರಲ್ಲ, ಅದನ್ನು ತೆಗೆದುಕೊಂಡು ಅಲ್ಲಿ ಕೆಲವು ಜನ ನೆಡ್ತಾ ಇದ್ದಾರೆ ನೋಡಿ, ಅಡ್ಡಡ್ಡ ಉದ್ದುದ್ದ ನೇರವಾಗಿ ಇರುವ ಹಾಗೆ ಐದಾರು ಸಸಿಗಳನ್ನು ಪುಟ್ಟ ಕಂತೆಯಿಂದ ತೆಗೆದುಕೊಂಡು ಸಿಕ್ಕಿಸಬೇಕು ಅಷ್ಟೆ ಎಂದು ಹೇಳಿದ ಜೀವನ್ ಮಾತು ಕೇಳಿ ಸರಿ ಎನ್ನುವಂತೆ ತಲೆಯಾಡಿಸಿದ ಸಂಪತ್ಗೆ ಅದೆಷ್ಟು ಅರ್ಥವಾಯಿತು ಎನ್ನುವುದು ಅವನಿಗೇ ಗೊತ್ತು. ಸರಿ ಬನ್ನಿ ಹೋಗೋಣ ಎಂದು ಕೂಡಲೇ ಗದ್ದೆಯೊಳಗೆ ಇಳಿದ ಸಂಪತ್ನ ಕಾಲುಗಳು ಮಣ್ಣಿನ ಒಳಗೆ ಊದಿಕೊಂಡು ಬೀಳುವಂತಾದಾಗ ಅವನನ್ನು ಹಿಡಿದು ಸಂಭಾಳಿಸಿದನು ಜೀವನ್. ಅಯ್ಯೋ, ಇದೇನಿದು, ಕಾಲೆಲ್ಲ ಒಳಗೋಗ್ತಾ ಇದೆಯಲ್ಲ, ಇದರೊಳಗೆ ನಡೆಯುವುದಾದರೂ ಹೇಗೆ? ನನ್ನ ಚಪ್ಪಲಿ ಪೂರ್ತಿ ಮಣ್ಣೊಳಗೆ ಸೇರಿಕೊಂಡು ಬಿಟ್ಟಿದೆ ಎಂದನು ಸಂಪತ್. ಆಗ ಒಂದು ನಿಟ್ಟುಸಿರು ಬಿಟ್ಟ ಜೀವನ್, ಸಂಪತ್, ಮೊದಲು ನೀವು ಈ ಬದದ ಮೇಲೆ ಬಂದು ನಿಲ್ಲಿ ಎಂದಾಗ ತನ್ನ ಕಾಲುಗಳನ್ನು ಕಷ್ಟದಿಂದ ಹೊರತೆಗೆದು ಗಟ್ಟಿಯಿದ್ದ ಬದದ ಮೇಲೆ ನಿಂತುಕೊಂಡನು.
ನಾನು ಹೇಳೋದನ್ನ ಸರಿಯಾಗಿ ಕೇಳಿಸಿಕೊಳ್ಳಿ ಸಂಪತ್. ಮೊದಲು ನಿಮ್ಮ ಪ್ಯಾಂಟನ್ನ ಮಂಡಿವರೆಗೂ ಮಡಚಿ. ಆಮೇಲೆ ಚಪ್ಪಲಿಯನ್ನ ಇಲ್ಲೇ ಬಿಡಿ. ಎರಡು ದಿನದಿಂದ ನೀರು ತುಂಬಿ ಹಾಕಿರುವುದರಿಂದ ಕಾಲು ಮಣ್ಣಿನಲ್ಲಿಯೇ ಊದಿಕೊಳ್ಳುತ್ತದೆ. ಅದಕ್ಕೆ ಸ್ವಲ್ಪ ಹುಷಾರಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ನಡೆಯಬೇಕು. ಈಗ ನಾನು ಮುಂದೆ ಹೋಗುತ್ತೇನೆ, ನನ್ನ ಹಾಗೆ ಹಿಂದೆ ಬನ್ನಿ ಎಂದು ಜೀವನ್ ಹೇಳಿ ಮುಂದೆ ಹೊರಟಾಗ ಅವನನ್ನು ಅನುಸರಿಸಿದನು ಸಂಪತ್. ಗದ್ದೆಯೊಳಗೆ ಇಳಿದ ನಂತರ ಅವನ ಕೈಗೆ ಸಸಿಗಳಿರುವ ಪುಟ್ಟ ಕಂತೆಯನ್ನು ಕೊಟ್ಟು, ನೋಡಿ ನಾನು ಆಗ್ಲೇ ಹೇಳಿದ್ನಲ್ಲ ಹಾಗೆ ಮಾಡಬೇಕು, ಹಾಗೆ ನೆಡಬೇಕು ಎಂದು ಒಂದು ಎರಡು ಲೈನ್ ಸಸಿ ನೆಟ್ಟು ತೋರಿಸಿದ ಜೀವನ್. ಆಗ ಸರಿ ಎಂದವನು ಆ ಪುಟ್ಟ ಸಸಿಗಳ ಕಂತೆಯಿಂದ ಎಣಿಸಿಕೊಂಡು ಐದು ಸಸಿಗಳನ್ನು ಹೊರತೆಗೆದು ಒಂದು ಜಾಗದಲ್ಲಿ ಸಿಕ್ಕಿಸಿದ. ಹೀಗೆ ಪ್ರತಿ ಬಾರಿಯೂ ಸಿಕ್ಕಿಸುವ ಮೊದಲು ಐದು ಐದು ಎಂದು ಎಣಿಸಿಕೊಂಡು ನೆಡುತ್ತಿದ್ದವನನ್ನು ನೋಡಿ ಹುಚ್ಚು ಹಿಡಿಯೋದೊಂದೇ ಬಾಕಿ ಎನ್ನುವಂತಾಗಿತ್ತು ಜೀವನ್ ಪರಿಸ್ಥಿತಿ. ಸಂಪತ್, ನೀವು ಹೀಗೆ ಪ್ರತಿ ಸಾರಿನೂ ಐದು ಆರು ಎಂದು ಸಸಿಗಳನ್ನ ಎಣಿಸಿಕೊಂಡು ನೆಟ್ಟರೆ ಬರೀ ನಾಟಿ ಮಾಡಿ ಮುಗಿಸೋಕೆ ಒಂದು ತಿಂಗಳು ಹಿಡಿಯುತ್ತೆ. ನೋಡಿ, ಒಂದು ಅಂದಾಜಿನಲ್ಲಿ ತಗೋಬೇಕು. ಎರಡು ಮೂರು ಸಸಿಗಳು ಹೆಚ್ಚು ಕಡಿಮೆಯಾದರೂ ತೊಂದರೆ ಇಲ್ಲ ಎಂದು ಪುನಃ ಹೇಳಿಕೊಟ್ಟ ನಂತರ ಫೈನಲಿ ಹೇಗೋ ಒಂದು ಸಿಕ್ಕಿಸೋಕೆ ಶುರು ಮಾಡಿದ್ದು. ಇವರು ಹೇಳಿಕೊಡುವ ವೇಳೆ ಮನೆಯವರೆಲ್ಲ ಬೇರೆ ಕಡೆ ಇದ್ದಿದ್ದರಿಂದ ಸಂಪತ್ನ ಫಜೀತಿ ಯಾರಿಗೂ ಗೊತ್ತಾಗಲಿಲ್ಲ. ಇಶಿತಾ ಅವರೇ, ರೆಡಿ ಆದ್ರಾ ಎಂದು ಬಾಗಿಲಲ್ಲೇ ನಿಂತು ರೂಮಿನ ಒಳಗೆ ಇಣುಕಿ ಕೇಳಿದಳು ಸಹನಾ. ಬಾಗಿಲಲ್ಲೇ ಯಾಕೆ ನಿಂತಿದ್ದೀರಾ, ಬನ್ನಿ ಒಳಗೆ ಎಂದಾಗ ಒಳಗೆ ಬಂದಿದ್ದಳು. ಅಮ್ಮನ ಮನೆ ಅಂದರೆ ಏನು ಸಿರಿ ನೋಡಿ, ಆಗಲೇ ರೆಡಿಯಾಗಿ ಬಂದಿದ್ದೀರಲ್ಲ ಎಂದು ನಗುತ್ತಾ ಹೇಳಿದವಳ ಮಾತಿಗೆ ಮುಗುಳು ನಕ್ಕಿದ್ದಳು ಸಹನಾ. ಒಂದು ಹತ್ತು ನಿಮಿಷ ಟೈಮ್ ಕೊಡಿ, ನಾನು ರೆಡಿಯಾಗಿ ಬಿಡುತ್ತೀನಿ ಆಯಿತಾ ಎಂದಾಗ ಸರಿ ಎನ್ನುವ ಹಾಗೆ ತಲೆಯಾಡಿಸಿದಳು. ಹೇಳಿದ ಹಾಗೆ ಹತ್ತು ಹದಿನೈದು ನಿಮಿಷಕ್ಕೆಲ್ಲ ರೆಡಿಯಾಗಿ ಸಹನಾಳನ್ನು ಸ್ಕೂಟಿಯಲ್ಲಿ ಕರೆದುಕೊಂಡು ಹೊರಟಳು ಇಶಿತಾ. ಸಹನಾ, ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದೀರಾ? ಸ್ಕೂಟಿ ಓಡಿಸುತ್ತಲೇ ಬೇಸರ ಕಳೆಯಲು ಅವಳ ಜೊತೆ ಮಾತಿಗಿಳಿದಳು ಇಶಿತಾ. ಆಗ ತನ್ನ ಹಾಗೂ ತನ್ನ ಮನೆಯವರ ಬಗ್ಗೆ ಹೇಳಿಕೊಂಡು ಅದು ಇದು ಎಂದು ಮಾತನಾಡಿಕೊಂಡು ಕೊನೆಗೂ ಸಹನಾ ಮನೆಗೆ ತಲುಪಿದರು.
ಸಹನಾ, ಏನಿದು ನಿಮ್ಮ ಮನೆ ಇಷ್ಟೊಂದು ದೊಡ್ಡದಿದೆಯಲ್ಲ, ಇಷ್ಟು ಜಾಗ ಬೆಂಗಳೂರಿನಲ್ಲಿ ಇದ್ದಿದ್ದರೆ ಒಂದು ಚಿಕ್ಕ ಸಂದಿಯನ್ನು ಕೂಡ ಬಿಡದೆ ನಾಲ್ಕು ಬಿಲ್ಡಿಂಗ್ ಕಟ್ಟಿರೋರು ಎಂದು ಹೇಳಿದವಳ ಮಾತಿಗೆ ನಕ್ಕ ಸಹನಾ, ಇದು ಹಳೆ ಕಾಲದ ಮನೆ, ನಮ್ಮ ತಾತ ಮುತ್ತಾತನ ಕಾಲದ್ದು, ಅದಕ್ಕೆ ಇಷ್ಟು ದೊಡ್ಡದಿದೆ. ಇದನ್ನೇ ಈಗಿನ ಕಾಲಕ್ಕೆ ತಕ್ಕ ಹಾಗೆ ಬದಲಾಯಿಸಿಕೊಂಡಿದ್ದೀವಿ ಎಂದಾಗ ಮನೆಯ ಸುತ್ತಮುತ್ತಲೂ ಕಣ್ಣಾಡಿಸುತ್ತಾ ಒಳಗೆ ಬಂದಳು. ಅರೇ ಸಹನಾ, ಬರೋದನ್ನ ಹೇಳಲೇ ಇಲ್ವಲ್ಲಮ್ಮ, ಹೇಗಿದ್ದೀಯಾ ಕಂದ, ಎಲ್ಲರೂ ಹೇಗಿದ್ದಾರೆ, ಅಳಿಯಂದ್ರು ಎಲ್ಲಿ, ಅವರು ಬರಲಿಲ್ವಾ, ಇವರು ಯಾರು, ಇವರನ್ನ ಮನೆಯಲ್ಲಿ ನೋಡಿದ ನೆನಪು ಇಲ್ಲವಲ್ಲ. ಹೀಗೆ ಸಹನಾ ಮನೆಯ ಒಳಗೆ ಬಂದ ಕೂಡಲೇ ಮನೆಯವರೆಲ್ಲ ಅವಳನ್ನು ಸುತ್ತುವರೆದು ಒಂದಲ್ಲ ಒಂದು ಪ್ರಶ್ನೆಗಳನ್ನು ಕೇಳೋಕೆ ಶುರು ಮಾಡಿದರು. ಎಲ್ಲವನ್ನೂ ನೋಡಿ ಸಹನಾಗೂ ಖುಷಿಯಾಯಿತು. ಎಲ್ಲರನ್ನು ನೋಡಿ ಸಹನಾಗೂ ಖುಷಿಯಾಯಿತು. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ ಎಂದಾಗ ನಾವು ಕೂಡ ಚೆನ್ನಾಗಿದ್ದೀವಿ ಎನ್ನುವಂತೆ ಎಲ್ಲರೂ ತಲೆಯಾಡಿಸಿದರು. ಆಕಾಶ್ ಅವರು ಯಾವುದೋ ಕೆಲಸದ ಮೇಲೆ ಒಂದು ವಾರ ಹೊರಗೆ ಹೋಗಿದ್ದಾರೆ, ಅದಕ್ಕೆ ಅವರು ಬರಲಿಲ್ಲ, ನಾನೊಬ್ಬಳೇ ಬಂದೆ. ಇನ್ನು ಇವರ ಹೆಸರು ಇಶಿತಾ ಅಂತ, ಆಕಾಶ್ ಅವರ ಅತ್ತೆ ಮಗಳು. ಏನೋ ಕೆಲಸ ಇತ್ತು ಅಂತ ಇವರು ಮದುವೆಗೆ ಬರಲು ಆಗಿಲ್ಲ, ಅದಕ್ಕೆ ಈಗ ನನ್ನ ಜೊತೆ ಬಂದಿದ್ದಾರೆ ಎಂದು ಅವರು ಹೇಳಿದ ಎಲ್ಲ ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಿದಳು ಸಹನಾ. ಹೌದಾ, ಒಳ್ಳೆಯದಾಯಿತು, ಬಾರಮ್ಮ ಒಳಗೆ, ಕಾಫಿ ತರ್ತೀನಿ ಎಂದು ಹೇಳಿದ ಮಾಲತಿ ಅವರ ಮಾತನ್ನು ತಡೆಯುವ ಹಾಗೆ ಮಧ್ಯ ಮಾತನಾಡಿದ ಜಾನಕಮ್ಮ, ಇಷ್ಟೊತ್ತಲ್ಲಿ ಕಾಫಿ ಬೇಡ, ಅದಾಗಲೇ ಊಟದ ಸಮಯ ಆಗಿದೆ, ನೇರ ಊಟಕ್ಕೆ ಬಡಿಸು ಎಂದು ಸೊಸೆಗೆ ಹೇಳಿದಾಗ ಸರಿ ಎನ್ನುವಂತೆ ತಲೆಯಾಡಿಸಿ ಅಡುಗೆ ಮನೆ ಸೇರಿದರು. ಸಹನಾ ಹಾಗೂ ಇಶಿತಾ ಕೈ ಕಾಲು ಮುಖ ತೊಳೆದು ಬಂದು ಊಟಕ್ಕೆ ಕುಳಿತರು. ಊಟ ಮಾಡುತ್ತಲೇ ಇಶಿತಾಗೆ ಮನೆಯಲ್ಲಿ ಇದ್ದ ಹೆಂಗಸರ ಎಲ್ಲರ ಪರಿಚಯವನ್ನು ಮಾಡಿಕೊಟ್ಟಳು ಸಹನಾ. ನಂತರ ಗದ್ದೆ ನಾಟಿ ಮಾಡುತ್ತಿರುವ ಕೆಲಸದವರೆಲ್ಲರಿಗೂ ಊಟ ತೆಗೆದುಕೊಂಡು ಹೋಗಲು ಜೀವನ್ ಜೊತೆ ಸಂಪತ್ ಕೂಡ ಬಂದನು. ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಹೊಲದಲ್ಲಿ ಕೆಲಸ ಮಾಡುವ ಅಷ್ಟರಲ್ಲಿ ಸಂಪತ್ಗೆ ಸಾಕು ಸಾಕು ಎನ್ನುವ ಹಾಗೆ ಆಗಿತ್ತು. ಇನ್ನೇನು ಮನೆಯ ಒಳಗೆ ಹೋಗಬೇಕು ಎನ್ನುವ ಅಷ್ಟರಲ್ಲಿ ಸಂಪತ್ಗೆ ಯಾವುದೋ ಕಾಲ್ ಬಂದಾಗ ಹೊರಗಡೆಯೇ ನಿಂತು ಮಾತನಾಡೋಕೆ ಶುರು ಮಾಡಿದನು. ನಂತರ ಒಳಗೆ ಬಂದ ಜೀವನ್ನನ್ನು ಸಹನಾ ಇಶಿತಾಳಿಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಳು. ಅವನು ಅವಳನ್ನು ಮಾತನಾಡಿಸಿ ಈಗಾಗಲೇ ಊಟದ ಬುತ್ತಿಯನ್ನು ರೆಡಿ ಮಾಡಿದ್ದರಿಂದ ಎತ್ತುಕೊಂಡು ಪುನಃ ಗದ್ದೆಯ ಕಡೆ ನಡೆದನು ಜೀವನ್. ಫೋನ್ ಕಾಲ್ ಮುಗಿಸಿ ಸಂಪತ್ ಒಳಗೆ ಬರು ಬರುತ್ತಿದ್ದ ಹಾಗೆ ಸಹನಾ ಇಶಿತಾಳನ್ನು ತನ್ನ ರೂಮಿಗೆ ಕರೆದುಕೊಂಡು ಹೊರಟಳು, ತನ್ನ ರೂಮನ್ನು ತೋರಿಸಲು.
ಸಂಪತ್ ಒಳಗೆ ಬರುವುದಕ್ಕೂ ಇಶಿತಾ ಸಹನಾಳ ರೂಮಿಗೆ ಹೋಗುವುದಕ್ಕೂ ಒಂದು ಒಂದೇ ಸಮಯ ಆಗಿದ್ದರಿಂದ ಇಬ್ಬರೂ ಮುಖಾಮುಖಿಯಾಗಲಿಲ್ಲ. ಸಂಪತ್ ಊಟ ಮುಗಿಸಿದ ಬಳಿಕ ತನಗೆ ವಿಪರೀತ ಸುಸ್ತಾಗಿದೆ ಎಂದು ಮಲಗಲು ತನ್ನ ಕೋಣೆ ಸೇರಿದನು. ಮುಂದುವರಿಯುವುದು.